ನಮಸ್ತೆ YouTube family, welcome back to my YouTube channel Anu Beauty Parlour Koratagere. ನಾನು ನಿಮ್ಮ ಪ್ರೀತಿಯ ಅನುರಾಧ ನಾರಾಯಣ ಸ್ವಾಮಿ. ನಾವಿವತ್ತು ಕೊರಟಗೆರೆಯಲ್ಲಿ ಒಂದು ಮೇಕಪ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಅದರದ್ದು ಬ್ಲಾಗ್ ಮಾಡೋಣ ಅಂತ ಬ್ಲಾಗ್ ಮಾಡ್ತಾ ಇದ್ದೀನಿ. ಮೇಕಪ್ ಲುಕ್ ಯಾವ ರೀತಿ ಬರುತ್ತೆ ಅಂತ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ಮೇಕಪ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವರೇ ನಮ್ಮ ಬ್ರೈಡು ರುಚಿತಾ ಅಂತ. ಈಗ ಇವ್ರಿಗೆ ಮೇಕಪ್ ಮಾಡಿ ಯಾವ ರೀತಿ ಲುಕ್ ಬರುತ್ತೆ ಅಂತ ನೋಡೋಣ. ರುಚಿತಾ, ಒಂದ್ಸಲ ಹಾಯ್ ಹೇಳ್ಬಿಡಿ. ಈಗ ನಾವು ಮೇಕಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕ್ಲೆನ್ಸಿಂಗ್ ಮಿಲ್ಕಿಂದ ಫೇಸ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇದ್ದೀನಿ. ಆ ಸೈಡಲ್ಲಿ ಇನ್ನೊಂದು ಮೇಕಪ್ ಕೂಡ ನಡೀತಾ ಇದೆ. ಇವರ ಆಂಟಿ ಅವ್ರದ್ದು ಸೈಡ್ಸ್ ಮೇಕಪ್ ಬುಕ್ ಮಾಡ್ಕೊಂಡಿದ್ರು, ಸಿಂಪಲ್ ಮೇಕಪ್ಪು. ಇವರ ಆಂಟಿ ಮತ್ತು ಇವರ ಮಗಳು, ಇನ್ನೊಬ್ಬರು ಗಂಡಿನ ತಂಗಿ ಬುಕ್ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಕೂಡ ಬರೋರಿದ್ದಾರೆ, ಅವರು ಇನ್ನೂ ಗಂಡು ಬಂದಿಲ್ಲ ಚೌಟ್ರಿಗೆ. ಇವ್ರು ಬರೋದು ಕೂಡ ಸ್ವಲ್ಪ ಲೇಟ್ ಆಗಿಬಿಡ್ತು. ಇವರು 3 ಗಂಟೆಗೆ ಬರ್ತೀನಿ ಅಂತ ಹೇಳಿದರು, ಮತ್ತು ಮನೆ ಹತ್ರ ಶಾಸ್ತ್ರ ಇಲ್ಲ ಇತ್ತಂತೆ, ಅದಕ್ಕೋಸ್ಕರ ಲೇಟ್ ಆಯಿತು ಅಂತ ಹೇಳಿ 5:30ಗೆ ಬಂದಿದ್ದಾರೆ. 7ರಿಂದ 7:30 ಅಷ್ಟೊತ್ತಿಗೆ ರೆಡಿ ಮಾಡಿಕೊಡಿ ಅಕ್ಕ ಅಂತ ಕೇಳ್ತಾ ಇದ್ದಾರೆ. ಈಗ ನಾವು ಆದಷ್ಟು ಬೇಗ ಬೇಗ ಮಾಡ್ತಾ ಇದ್ದೀವಿ ಕೆಲಸನ. ಇವು ಬ್ರೈಡ್ದು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಅವ್ರ ಆಂಟಿ ಬೇಗ ಹೋಗ್ಬೇಕಂತೆ. ಅವ್ರದ್ದು ಶಾಸ್ತ್ರಗಳೇನೋ ಇದೆ, ಮತ್ತು ನೆಂಟರೆಲ್ಲ ಬರ್ತಾರಲ್ಲ, ಅವ್ರನ್ನೆಲ್ಲ ಮಾತಾಡಿಸ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೊರಗಡೆ ಅವ್ರ ಹಸ್ಬೆಂಡು ಬೇಗ ಬಾ ಬೇಗ ಬಾ ಅಂತ ಅಗ್ಲಗ್ಲ ಬಂದು ಬಂದು ಕರೀತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ತಾ ಇದ್ದಾರೆ ಅವರು ಕೂಡ. ನಾನೀಗ ಕನ್ಸೀಲರ್ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ ಫೇಸ್ಗೆ. ಕನ್ಸೀಲರ್ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಕಡೆ ನನ್ನ ತಂಗಿ ಕೂಡ ಕನ್ಸೀಲರ್ ಎಲ್ಲ ಹಾಕ್ಕೊಂಡು ಕಲರ್ ಕರೆಕ್ಷನ್ ಮಾಡಿಕೊಂಡು ಮೇಕಪ್ ಮಾಡ್ತಾ ಇದ್ದೀವಿ. ನಮ್ಮ ಬ್ರೈಡ್ದು ಒಂದು ಸ್ವಲ್ಪ ಪ್ರಾಬ್ಲಮೆಟಿಕ್ ಸ್ಕಿನ್ ಇದೆ, ಅವ್ರಿಗೆ ಪಿಂಪಲ್ ಮಾರ್ಕ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ. ಅದನ್ನೆಲ್ಲ ಕವರ್ ಮಾಡಿಕೊಂಡು ನಾವು ಮೇಕಪ್ ಮಾಡಬೇಕು. ಇವಾಗ ಕನ್ಸೀಲರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಪಿಂಪಲ್ಸ್ ಎಲ್ಲ ಕವರ್ ಮಾಡಿಕೊಂಡು ಮೇಕಪ್ ಮಾಡಬೇಕು. ಈ ಕಡೆ ನೋಡಿ ಅವ್ರ ಆಂಟಿ ಅವ್ರದ್ದು ಫೌಂಡೇಶನ್ಗೆ ಹೋಗ್ಬಿಟ್ಟಿದ್ದಾರೆ ಆಗ್ಲೇನೆ. ಬೇಗ ಬೇಗ ಮಾಡ್ತಾ ಇದ್ದಾರೆ ಅವ್ರು, ಬೇಗ ಹೋಗಬೇಕು ಅಂತೇಳಿ ಸ್ವಲ್ಪ ಬೇಗ ಬೇಗ ಮಾಡ್ತಾ ಇದ್ದಾರೆ. ನಾನೀಗ ಸುಪ್ರಾ ಪ್ಯಾಲೆಟಿಂದ ಅವರ ಸ್ಕಿನ್ಗೆ ಅಡ್ಜಸ್ಟ್ ಆಗೋಂಥ ಕಲರ್ ಕರೆಕ್ಟರ್ನ ತಗೊಂಡು ಕಲರ್ ಕರೆಕ್ಷನ್ ಮಾಡಿಕೊಂಡು ನಂತರ ಮ್ಯಾಕ್ ಫೌಂಡೇಶನ್ ಎಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆ ಮಧ್ಯದಲ್ಲಿ ವೀಡಿಯೋಸ್ ಎಲ್ಲ ತೆಗ್ದಿಲ್ಲ ಅವನು, ನನ್ನ ಮಗ ತೆಗ್ದಿಲ್ಲ, ಹೊರಗಡೆ ಹೋಗ್ಬಿಟ್ಟಿದ್ದ. ಒಂದೇ ಸಲ ಫೈನಲ್ ಲುಕ್ಗೆ ಬಂದ್ಬಿಡ್ತೀವಿ. ಈಗ ನೋಡಿ ನಮ್ಮ ತಂಗಿ ಅವ್ರದ್ದು ಪೌಡ್ರೆಲ್ಲ ಅಪ್ಲೈ ಮಾಡ್ತಾಯಿದ್ದಾರೆ. ನಾನು ಫೌಂಡೇಶನ್ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಫೌಂಡೇಶನ್ ಬ್ಲೆಂಡ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂದರೆ ಆದಷ್ಟು ಬ್ರೈಡ್ ಸ್ವಲ್ಪ ಬೇಗ ಬಂದರೆ ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ ನೀಟಾಗಿ ಮೇಕಪ್ ಎಲ್ಲ ಸೆಟ್ ಮಾಡಿ ಮಾಡೋದಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಈಗ ಶೋಭಾ ಮೇಡಮ್ ಅವ್ರದ್ದು ಆಲ್ಮೋಸ್ಟ್ ಮೇಕಪ್ ಕಂಪ್ಲೀಟ್ ಆಗ್ತಾ ಬಂದಿದೆ, ಅವರು ಹೊರಗಡೆ ಹೋಗಬೇಕು. ಈ ಕಡೆ ನಮ್ಮ ಬ್ರೈಡ್ದು ಕೂಡ ಮೇಕಪ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದೆ, ಮೇಕಪ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂದಿದೆ.
ಈಗ ಹೇರ್ ಸ್ಟೈಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇವ್ರಿಗೆ ಹೇರ್ಸ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಎಕ್ಸ್ಟೆನ್ಷನ್ ಹಾಕಿ ಕರ್ಲ್ಸ್ ಹಾಕಿ ಹೇರ್ ಸ್ಟೈಲ್ ಮಾಡ್ತಾ ಇದ್ದೀನಿ ಇವ್ರಿಗೆ. ಹೇರ್ ಸ್ಟೈಲು ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲು. ಈಗ ನೋಡಿ ಲಾಸ್ಟ್ ಲುಕ್ಕು ಯಾವ ರೀತಿ ಇದೆ ಹೇರ್ ಸ್ಟೈಲಿಂದು ಅಂತ ಹೇಳಿ. ಒಂದೇ ಒಂದು ರೋಸ್ ಇಟ್ಬಿಟ್ಟು ಅದಕ್ಕೆ ಡೆಕೋರೇಟ್ ಮಾಡ್ತಾ ಇದ್ದೀನಿ. ನಾನು ಇವ್ರಿಗೆ ಜಿಪ್ಸಿ ಫ್ಲವರ್ಸ್ ತರಿಸ್ಕೊಳ್ಳಿ ಡೆಕೋರೇಷನ್ ಅವ್ರ ಹತ್ರ ಅಂತ ಹೇಳಿದ್ದೆ, ಆದರೆ ಅವ್ರು ತರಿಸ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಒಂದು ರೋಸ್ನ ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಅದರಲ್ಲೇನೇ ಡಿಸೈನ್ ಮಾಡಿ ಹಾಕಿದ್ದೀನಿ. ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ ಈಗ ನಮ್ಮದು ಬ್ರೈಡ್ದು ಲಾಸ್ಟ್ ಲುಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಅವ್ರಿಗೆ ಬ್ಯಾಂಗಲ್ಸ್ ಎಲ್ಲ ಹಾಕಿ ಓವರಾಲ್ ರೆಡಿ ಮಾಡ್ತಾ ಇದ್ದೀವಿ ಇವಾಗ. ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್ ಲಾಸ್ಟ್ ಲುಕ್ಕು. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇವ್ರದ್ದು ಮೇಕಪ್ ಲುಕ್ ಕಂಪ್ಲೀಟ್ ಆಗಿದ್ದ ತಕ್ಷಣ ಮದುವೆ ಗಂಡಿನ ತಂಗಿ ಕೂಡ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ಬಂದರು. ಅವ್ರಿಗೆ ತುಂಬ ಅರ್ಜೆಂಟ್ ಇತ್ತು ಫ್ರೆಂಡ್ಸ್. ಅವ್ರದ್ದೊಂದು ಚಿಕ್ಕ ಪಾಪು ಇದೆ, ಅವ್ರನ್ನ ಬಿಟ್ಟು ಬಂದಿದ್ದೀನಿ, ಸ್ವಲ್ಪ ಬೇಗ ಮಾಡಿ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಫ್ ಆನ್ ಅವರಲ್ಲಿ ಅವ್ರಿಗೆ ರೆಡಿ ಮಾಡಿದ್ವಿ. ಅವ್ರದ್ದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಲುಕ್ಕು. ಅದನ್ನು ಅವರ ಮೇಕಪ್ ಲುಕ್ಕು ವಿಡಿಯೋ ಕೂಡ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ತಿಳಿಸಿ ನೀವೇ ನೆನೆ ಕಮೆಂಟ್ ಸೆಕ್ಷನ್ನಲ್ಲಿ. ಈಗ ಇವ್ರಿಗೆ ಮೇಕಪ್ ಲುಕ್ ಇಷ್ಟ ಆಯಿತಾ ಅಂತ ಕೇಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್ ಲುಕ್ಕು ನಮ್ಮದು ಬ್ರೈಡ್ದು. ಹೇಗಿದೆ ಅಂತ ನೋಡಿ. ರುಚಿತಾ, ನಿಮ್ಗೆ ಇಷ್ಟ ಆಯ್ತಾ ಮೇಕಪ್ ಲುಕ್ಕು? ನೋಡ್ಕೊಳ್ಳಿ ಒಂದ್ಸಲ, ಇನ್ನೊಂದ್ಸಲ ನೋಡ್ಕೊಳ್ಳಿ, ಫುಲ್ ಲುಕ್ ನೋಡ್ಕೊಳ್ಳಿ. ಇಷ್ಟ ಆಯ್ತಾ? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನೋಡಿ, ನಾನು ಹೇಳಿದೆ ಅಲ್ವಾ ಮದುವೆ ಗಂಡಿನ ತಂಗಿ ಅಂತ ಹೇಳಿ, ಇವರೇನೇ. ಇವ್ರ ಹೆಸರು ಗೀತಾ ಅಂತ ಹೇಳಿ. ಇವರು ತುಂಬ ಫ್ರೆಂಡ್ಲಿ ನೇಚರು, ಆದರೆ ಸ್ವಲ್ಪ ನಾಚಿಕೆ ಸ್ವಭಾವ. ಫೋಟೋಸ್ಗೆ ಫೋಸ್ ಕೊಡೋದಕ್ಕೆಲ್ಲನೂ ಸ್ವಲ್ಪ ನಾಚಿಕೆ ಪಟ್ಕೊತಾ ಇದ್ರು. ಆದರೆ ಇವ್ರದ್ದೊಂದು ಪಾಪು ಇದೆ, ಆ ನಾಚಿಕೆ ಪಟ್ಕೊಳೋದಕ್ಕಿಂತ ಜಾಸ್ತಿ ಪಾಪುನ ಬಿಟ್ಟು ಬಂದಿದ್ದೀನಿ ಅನ್ನೋ ಟೆನ್ಷನೇನೆ. ಅದು ಎಲ್ರಿಗೂ ಹಾಗೆ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಮಕ್ಕಳನ್ನ ಬಿಟ್ಟು ಬಂದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು ತಾಯಿಗೆ ಸ್ವಲ್ಪ ಕನ್ಸರ್ನ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಇವ್ರು ತುಂಬ ಅರ್ಜೆಂಟ್ ಮಾಡಿ ಕರೆಕ್ಟ್ ಅರ್ಧ ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡಿಸ್ಕೊಂಡು ಹೋದರು. ಅರ್ಧ ಗಂಟೆ ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಮೇಕಪ್ ಲುಕ್ಕು. ಯಾವ ರೀತಿ ಇದೆ ಇದು morning videos friends. Night ready ಮಾಡಿದ್ವಲ್ಲ ನಾವು ಶೋಭಾ ಅಂತ ಹೇಳಿ, ಅವ್ರದ್ದು ಹೇರ್ ಸ್ಟೈಲು ಮೇಕಪ್ ಲುಕ್ ಎರಡೂ ಕೂಡ ಇತ್ತು. ಮಾರ್ನಿಂಗ್ದು ಮೇಕಪ್ ಲುಕ್ಕು ಬರುತ್ತೆ ನಿಮಗೆ ಇದೇ ವಿಡಿಯೋದಲ್ಲಿ. ನಮ್ಮ ಬ್ರೈಡ್ ಕೂಡ ರೆಡಿಯಾಗಿದ್ದಾರೆ. ಶೋಭಾ ಮೇಡಮ್ ಅವರು ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ, ನಮಗೆ ತುಂಬ ಇಷ್ಟ ಆಯಿತು ಮೇಕಪ್ ಅಂತ ಹೇಳಿ ತುಂಬ ಖುಷಿ ಪಡ್ತಾಯಿದ್ರು. ರುಚಿತಾ ಅವರು ಕೂಡ ತುಂಬ ಇಷ್ಟಪಟ್ಟರು ಮೇಕಪ್ನ. ನಿಮಗೆ ಯಾವ ರೀತಿ ಅನ್ನಿಸ್ತು ಮೇಕಪ್ ಲುಕ್ಕು, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇಲ್ಲ, ಕೊಟ್ಟಿರ್ಲಿಲ್ಲ, ಕೊಟ್ಟಿರ್ಲಿಲ್ಲ.
ಏ ಫೋಟೋ ತೆಗಿ ಸಾಕು. ಮೇಡಮ್, ಮೇಕಪ್ ಇಷ್ಟ ಆಯ್ತಾ ನಿಮಗೆ?
ನಂಗೆ ಸಖತ್ ಇಷ್ಟ ಆಯ್ತು ನಿಜವಾಗ್ಲೂ, ತುಂಬಾನೇ ಅಪ್ಪ ಸೂಪರ್.
ಇಷ್ಟ ಆಯ್ತಾ? ಓಕೆನಾ ನಿಮಗೆ?
ಏ ತುಂಬ ಖುಷಿ ಆಯ್ತು ನನಗೆ.
ನಿಮ್ಗೆ ಇಷ್ಟ ಆಯ್ತಾ ರುಚಿತಾ?
ಹೌದು.